ಮಣ್ಣಲ್ಲಿ ಮಡಿಕೆ ಕುಡಿಕೆ ಮಾಡೋ ಕಾಯಕ ಹಿಡಿದ ಕುಂಬಾರ ನಾನು, ಜೀವಿಗಳೆಂಬೋ ಬೊಂಬೆಯ ಮಾಡೋ ಬ್ರಹ್ಮನ ತಂದೆ ಕುಂಬಾರ ನೀನು, ಬ್ರಹ್ಮನ ತಂದೆ ಕುಂಬಾರ ನೀನು. ಬ್ರಹ್ಮನ ತಂದೆ ನಿಜವಾಗಿಯೂ ಕುಂಬಾರನ ತಿಳ್ಕೊಳ್ಬೇಕಂದ್ರೆ ಪುಸ್ತಕ ಓದಿ. ಇದರಲ್ಲಿ ಒಂದಷ್ಟು ಪುರಾಣದ ಕಥೆಗಳಿದೆ. ಕುಂಬಾರರು, ಅವರ ಪೂರ್ವಜರು ಅಥವಾ ಈ ಪುರಾಣ ಪ್ರಸಿದ್ಧ ಪಾತ್ರಗಳಲ್ಲಿ ಬರುವಂತಹ ಯಾವ ಯಾವ ಪಾತ್ರಗಳು ಕುಂಬಾರಿಕೆಯನ್ನ ಹೋಲ್ತವೆ ಅಂತ ಹೇಳಿ. ಪುಸ್ತಕದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಕುಂಬಾರಿಕೆಯ ಉಗಮ, ಇದು ಕ್ರಿಸ್ತಪೂರ್ವ 2600 ವರ್ಷಗಳ ಹಳೆಯ ಇತಿಹಾಸ ಹೊಂದಿದೆಯಂತೆ. ಅದೆಲ್ಲರ ಡೀಟೇಲ್ಸ್ ಈ ಪುಸ್ತಕದಲ್ಲಿದೆ. ಜೊತೆಗೆ ಕುಂಬಾರಿಕೆ ಮಾಡುವ ವಿಧಾನ, ಕುಂಬಾರಿಕೆ ಮಾಡೋಕೆ ಬಳಸುವಂತಹ ಪದಾರ್ಥಗಳು, ಕುಂಬಾರಿಕೆಯಿಂದ ತಯಾರಿಸುವಂತಹ ಪದಾರ್ಥಗಳು, ಕುಂಬಾರರಲ್ಲಿ ಅತಿ ಶ್ರೇಷ್ಠ ವ್ಯಕ್ತಿಗಳು, ಕ್ರಾಂತಿಕಾರಿಗಳು, ವಚನಕಾರರು, ಈಗಿನ ಜನರೇಷನ್ ಅಲ್ಲಿ ಕುಂಬಾರರಲ್ಲಿ ಯಾರ್ಯಾರು ಯಾವ್ಯಾವ ಸಾಧನೆ ಮಾಡಿದ್ದಾರೆ, ಕುಂಬಾರರ ಮೇಲಿರುವಂತಹ ವಚನಗಳು, ಕುಂಬಾರರ ಮೇಲಿರುವಂತಹ ಒಗಟುಗಳು, ಗಾದೆಗಳು, ಎಲ್ಲದರ ಸಂಗ್ರಹ ಈ ಪುಸ್ತಕ. ತುಂಬಾ ಅಂದ್ರೆ ತುಂಬಾ ಮಾಹಿತಿ ಇರುವಂತಹ ಪುಸ್ತಕ. ಪುಸ್ತಕದ ಬೆಲೆ 180 ರೂಪಾಯಿ. ನಾನು ಇದನ್ನ ಈ ಬಾರಿಯ ವಿಧಾನಸೌಧ ಪುಸ್ತಕ ಮೇಳದಲ್ಲಿ ತೆಗೆದುಕೊಂಡೆ. 180 ರೂಪಾಯಿ ಇದೆ ಪುಸ್ತಕದ ಬೆಲೆ. ನನಗೆ 50% ಆಫರ್ ಅಲ್ಲಿ ಸಿಕ್ಕಿದ್ದು. ನೀವು ಯಾವ್ದಾದ್ರು ಪುಸ್ತಕ ಮೇಳಕ್ಕೆ ಅಥವಾ ಸಾಹಿತ್ಯ ಸಮ್ಮೇಳನಕ್ಕೆ ಹೋದ್ರೆ ಹುಡುಕಿ, ತುಂಬಾ ಇನ್ಫಾರ್ಮೇಟಿವ್ ಆಗಿದೆ. ನೀವು ಈ ಪುಸ್ತಕ ಓದಕ್ಕೆ ಕುಂಬಾರ ಜನಾಂಗದಲ್ಲೇ ಹುಟ್ಟಬೇಕಾಗಿಲ್ಲ. ಇದ್ರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇದ್ರೆ ಈ ಪುಸ್ತಕವನ್ನ ಖಂಡಿತ ಹಂಪಿ ವಿಶ್ವವಿದ್ಯಾಲಯ, ಕನ್ನಡ ವಿಶ್ವವಿದ್ಯಾಲಯ ಪ್ರಸಾರಾಂಗದಲ್ಲೂ ಕೂಡ ನೀವು ಕೊಂಡ್ಕೊಳ್ಬಹುದು.